Kogilu layout ಅಕ್ರಮ ನಿವಾಸಿಗಳಿಗೆ ಸದ್ಯದಲ್ಲೇ ಸೂರು ಭಾಗ್ಯ. ಮನೆ ಹಂಚಿಕೆ ಬಗ್ಗೆ ಸಚಿವರ ನೇತೃತ್ವದಲ್ಲಿ ಮಹತ್ವದ ಸಭೆ. ಸಚಿವ ಕೃಷ್ಣ ಬೈರೇಗೌಡ ಕಚೇರಿಯಲ್ಲಿ ಒಂದು ಹೈ ವೋಲ್ಟೇಜ್ ಮೀಟಿಂಗ್. ಸಭೆಯಲ್ಲಿ ವಸತಿ ಸಚಿವ ಜಮೀರ್ ಅಹಮದ್ ಖಾನ್, ಕಂದಾಯ ಇಲಾಖೆ ಮತ್ತು ಜಿಬಿಎ ಅಧಿಕಾರಿಗಳು ಭಾಗಿ. ವಿಕಾಸಸೌಧದ ಕೃಷ್ಣ ಬೈರೇಗೌಡ ಕಚೇರಿಯಲ್ಲಿ ಮೀಟಿಂಗ್. ಕೋಗಿಲು ನಿರಾಶ್ರಿತರಿಗೆ ಮನೆ ಹಂಚಿಕೆ ವಿಚಾರವಾಗಿ ಚರ್ಚೆ. ಈ ಸಭೆ ಆದ ಮೇಲೆ ಮನೆ ಹಂಚಿಕೆ ದಿನಾಂಕ ನಿರ್ಧಾರ ಆಗತ್ತೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿದ್ಯಾ. ವಿದ್ಯಾ, ಎಲ್ಲ ಅಂದುಕೊಂಡಂತಾಗಿದ್ರೆ ಜನವರಿ ಒಂದು ಅಥವಾ ಎರಡನೇ ತಾರೀಕು ಹಂಚಿಕೆ ಆಗಬೇಕಿತ್ತು, ಆದ್ರೆ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಟೈಮ್ ತಗೊಳ್ತು. ಆದ್ರೆ ಇವತ್ತು ಕೃಷ್ಣ ಬೈರೇಗೌಡ ಅವರ ಕಚೇರಿಯಲ್ಲಿ ಏನ್ ಚರ್ಚೆ ಆಗ್ತಿದೆ?
ಭಾವನಾ, ಕಳೆದ ಸಾಕಷ್ಟು ದಿನಗಳಿಂದಲೂ ಕೂಡ ಕೋಗಿಲಲ್ಲಿ ಏನ್ ಮನೆಗಳನ್ನ ಕಟ್ಟಿದ್ರು ಅಕ್ರಮವಾಗಿ ಅವರುಗಳ ಚರ್ಚೆಯಾಗಿತ್ತು. ಅದಕ್ಕೆ ಪೂರಕವಾಗಿ ಸಿಎಂ ಸಿದ್ದರಾಮಯ್ಯನವರು ಕೂಡ ಪ್ರೆಸ್ ಮೀಟ್ ಅನ್ನ ಮಾಡಿ ಹೇಳಿದ್ರು, ಜನವರಿ ಒಂದು ಅಥವಾ ಎರಡನೇ ತಾರೀಕು ಮನೆಯನ್ನ ಹಂಚಿಕೆ ಮಾಡ್ತೀವಿ ಅಂತ ಹೇಳಿ. ಆದ್ರೆ ಇಲ್ಲಿಯವರೆಗೂ ಕೂಡ ಮನೆ ಹಂಚಿಕೆ ಆಗದೆ ಇರುವಂತಹ ಕಾರಣಕ್ಕಾಗಿ ಸಾಕಷ್ಟು ಅಲ್ಲಿನ ನಿವಾಸಿಗಳು ಬಂದು ಹೋರಾಟವನ್ನ ಮಾಡಿದ್ರು, ಮನೆ ಕೊಡಿ ಅಂತ ಹೇಳಿ ಕೇಳ್ತಾ ಇದ್ರು. ಈಗ ಕಂದಾಯ ಸಚಿವರಾಗಿರುವಂತಹ ಕೃಷ್ಣ ಬೈರೇಗೌಡರು ಕೂಡ ಬೆಂಗಳೂರಿಗೆ ಆಗಮಿಸಿದ್ದಾರೆ. ಅವರು ಬೇರೆ ಕಡೆ ಇದ್ದಂತಹ ಕಾರಣಕ್ಕಾಗಿ ನಿರ್ಧಾರಗಳನ್ನ ತೆಗೆದುಕೊಳ್ಳೋದಕ್ಕೆ ಸ್ವಲ್ಪ ತಡ ಆಯ್ತು ಅನ್ನುವಂಥದ್ದನ್ನ ಕೂಡ ಅಧಿಕಾರಿಗಳು ಹೇಳ್ತಾ ಇದ್ರು. ಆದ್ರೆ ಇವತ್ತು ಕೃಷ್ಣ ಬೈರೇಗೌಡರ ನೇತೃತ್ವದಲ್ಲಿ ಮಹತ್ವದ ಸಭೆಯನ್ನ ಮಾಡಿರುವಂತದ್ದು. ಆ ಸಭೆಯಲ್ಲಿ ಜಮೀರ್ ಅಹಮದ್ ಖಾನ್ ಕೂಡ ಭಾಗಿಯಾಗಿದ್ರು. ಈ ಸಂದರ್ಭದಲ್ಲಿ ಯಾರೂ ಕೂಡ ಅನಧಿಕೃತವಾಗಿ ಯಾರೆಲ್ಲ ಒತ್ತುವರಿಯನ್ನ ಮಾಡ್ಕೊಂಡಿದ್ರು ಅವರನ್ನ ಪ್ರೋತ್ಸಾಹಿಸುವಂತ ಕೆಲಸವನ್ನ ಸರ್ಕಾರ ಮಾಡಬಾರ್ದು. ಯಾರೆಲ್ಲ ಒತ್ತುವರಿಯನ್ನ ಮಾಡ್ಕೊಂಡಿದ್ರು ಅವರು ಕರ್ನಾಟಕದವರಾಗಿದ್ರೆ ಮಾತ್ರ ಅವರಿಗೆ ಮನೆಗಳನ್ನ ಹಂಚಿಕೆ ಮಾಡುವಂತಹ ಕೆಲಸವನ್ನ ನಾವು ಮೊದಲಿಗೆ ಮಾಡಬೇಕು. ಈಗ ಸದ್ಯಕ್ಕೆ ಇಪ್ಪತ್ತೈದರಿಂದ ಮೂವತ್ತು ಜನರಿಗೆ ಮನೆಯನ್ನ ಹಂಚಿಕೆ ಮಾಡೋಣ, ಅದಾದ ಬಳಿಕ ಯಾರೆಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿರುತ್ತೆ ಅಂತವರಿಗೆ ಮಾತ್ರ ಮನೆ ಹಂಚಿಕೆ ಮಾಡೋದಿಕ್ಕೆ, ಅಂದ್ರೆ ಇಲ್ಲಿನ ಸ್ಥಳೀಯರಾಗಿರ್ಬೇಕು, ಕನ್ನಡ ಭಾಷೆ ಗೊತ್ತಿರ್ಬೇಕು, ಕರ್ನಾಟಕದವರೇ ಆಗಿದ್ರೆ ಅಂತವರಿಗೆ ಮಾತ್ರ ಮನೆ ಹಂಚಿಕೆಯನ್ನ ಮಾಡೋಣ ಅನ್ನುವಂತಹ ನಿರ್ಧಾರಕ್ಕೆ ಸದ್ಯಕ್ಕೆ ಬಂದಿರುವಂತದ್ದು.
Okay
ಇನ್ನೂ ಕೂಡ ಜಿಬಿಎ ಅಧಿಕಾರಿಗಳು, ಕಂದಾಯ ಸಚಿವ ಕಂದಾಯ ಅಧಿಕಾರಿಗಳು ಕೂಡ ಸಾಕಷ್ಟು ವೆರಿಫಿಕೇಶನ್ ಅನ್ನ ಮಾಡ್ತಾ ಇದ್ದಾರೆ. ಅಲ್ಲಿರುವಂತಹ ಜನ ಎಲ್ಲಿನವರು, ಎಷ್ಟು ವರ್ಷಗಳಿಂದ ಅವರು ಅಲ್ಲಿ ವಾಸವಾಗಿದ್ರು, ಎಲ್ಲೆಲ್ಲಿಂದ ಬಂದಂತವ್ರು, ಅವರು ಅವ್ರ ಮೂಲ ಎಲ್ಲಿನದು, ಅದರ ಜೊತೆಗೆ ಅವರು ಕರ್ನಾಟಕದವರ ಅಥವಾ ಬೇರೆ ದೇಶದಿಂದ ಬಂದಿರುವಂತವರ, ಈ ರೀತಿಯಾಗಿ ಸಾಕಷ್ಟು ಡಾಕ್ಯುಮೆಂಟ್ ಗಳನ್ನ ವೆರಿಫಿಕೇಶನ್ ಅನ್ನ ಮಾಡ್ತಾ ಇರುವಂತದ್ದು. ಅದರ ಜೊತೆಗೆ ಇನ್ನೊಂದು ಈ ಸಭೆಯಲ್ಲಿ ಮುಖ್ಯವಾಗಿ ಪ್ರಸ್ತಾಪ ಆಗಿರುವಂತದ್ದು, ಒಂದೇ ಮನೆಯಲ್ಲಿ ಇಬ್ಬಿಬ್ರು ಮನೆಗಳನ್ನ ಕೊಡಿ ಅಂತ ಹೇಳಿ ಅವರು ಅಪ್ಲಿಕೇಶನ್ ಅನ್ನ ಹಾಕೊಂಡಿರುವಂತದ್ದು ಕೂಡ ಈಗ ಚರ್ಚೆ ಆಗಿದೆ. ಒಂದು ಮನೆಯಲ್ಲಿ ಇಬ್ಬರು ಏನಾದ್ರೂ ಅಪ್ಲಿಕೇಶನ್ ಅನ್ನ ಹಾಕೊಂಡಿದ್ರೆ ಅಂತವರಿಗೆ ಮನೆಯನ್ನ ಕೊಡಬಾರ್ದು, ಅವರ ರೇಷನ್ ಕಾರ್ಡ್ ಏನಿದೆ ಅದರ ಆಧಾರದ ಮೇಲೆ ಮನೆ ಹಂಚಿಕೆ ಮಾಡಬೇಕು. ಅದರಲ್ಲೂ ಮುಖ್ಯವಾಗಿ ಕರ್ನಾಟಕದವರಿಗೆ ಮಾತ್ರ ಮನೆ ಹಂಚಿಕೆಯನ್ನ ಮಾಡಬೇಕು ಸದ್ಯಕ್ಕೆ, ಅದಾದ ಬಳಿಕ ನೋಡೋಣ ಅನ್ನುವಂತಹ ನಿರ್ಧಾರಕ್ಕೆ ಸದ್ಯದ ಇವತ್ತಿನ ಸಭೆಯಲ್ಲಿ ಬಂದಿರುವಂತದ್ದು. ಭಾವನಾ,
Vidya, complete document verification ಮುಕ್ತಾಯ ಆಗಿದೆಯಾ? ಯಾಕಂದ್ರೆ ನೂರ ಅರವತ್ತೇಳು ಡೆಮಾಲಿಷ್ ಆಗಿದ್ರೆ ಇನ್ನೂರ ಐವತ್ತಕ್ಕೂ ಹೆಚ್ಚು ಅಪ್ಲಿಕೇಶನ್ಗಳು ಬಂದಿದ್ವು. ಅದರಲ್ಲಿ ಹೊರ ರಾಜ್ಯದವ್ರು ಯಾರು, ಇದೇ ರಾಜ್ಯದವ್ರು ಯಾರು? ಇವಾಗ ನೀವು ಕೊಟ್ಟ ಉದಾಹರಣೆ ಒಂದೇ ಮನೆಯವರು ಎರಡೆರಡು ಅಪ್ಲಿಕೇಶನ್ ಹಾಕಿರೋದು, ವೆರಿಫೈ ಆಗಿದೆಯಾ ಅದು?
ಖಂಡಿತವಾಗ್ಲೂ ಭಾವನಾ, ಇಲ್ಲಿಯವರೆಗೂ ಕೂಡ ಅಧಿಕಾರಿಗಳಿಗೂ ಅದೇ ಗೊಂದಲ ಆಗಿರುವಂತದ್ದು. ಯಾಕಂದ್ರೆ ಸಾಕಷ್ಟು ಜನ ಇಲ್ಲಿಗೆ ಬಂದು ಈಗ ಬಾಂಗ್ಲಾದೇಶಿಗರು ದೇಶದವರು ಇಲ್ಲಿ ಬಂದು ವಲಸೆ ಬಂದು ಇಲ್ಲಿ ಏನ್ ನೆಲೆಸಿದ್ದಾರೆ ಅನ್ನುವಂತಹ ಚರ್ಚೆಗಳಾಗ್ತಾ ಇದೆ. ಅಂತವರು ಕೂಡ ಇಲ್ಲಿನ ವೋಟರ್ ಐಡಿಯನ್ನ ಮಾಡಿಸ್ಕೊಂಡಿದ್ದಾರೆ, ಅದರ ಜೊತೆಗೆ ರೇಷನ್ ಕಾರ್ಡ್ ಅನ್ನ ಮಾಡಿಸ್ಕೊಂಡಿದ್ದಾರೆ ಅನ್ನುವಂತಹ ಆರೋಪ ಸಾಕಷ್ಟು ದಿನಗಳಿಂದ ಕೇಳಿ ಬರ್ತಾ ಇತ್ತು. ಈಗ ಎಲ್ಲಿದ್ರು ಅವರು, ಅವರ ಮೂಲ ಎಲ್ಲಿನದು ಅನ್ನುವಂಥದ್ದನ್ನ ಕೆದಕೋದಿಕ್ಕೆ ಅಧಿಕಾರಿಗಳು ಮುಂದಾಗಿರುವಂತದ್ದು. ಇನ್ನೂ ಕೂಡ ಅಪ್ಲಿಕೇಶನ್ಗಳು ಬರ್ತಾ ಇದೆ ಅನ್ನುವಂತಹ ಮಾತನ್ನ ಕೂಡ ಅಧಿಕಾರಿಗಳು ಹೇಳ್ತಾ ಇದ್ರು. ಅದೇ ನಿಟ್ಟಿನಲ್ಲಿ ಅವರು ವರ್ಕೌಟ್ ಅನ್ನ ಮಾಡ್ತಾ ಇರುವಂತದ್ದು. ಯಾರು ಎಲ್ಲಿದ್ರು, ಅದರಲ್ಲೂ ಅವ್ರು ಎಷ್ಟು ವರ್ಷದಿಂದ ಅಲ್ಲಿದ್ರು ಅನ್ನೋದಕ್ಕಿಂತ ಅವರ ಮೂಲ ಎಲ್ಲಿನದ್ದು, ಅವರ ತಾತ ಇರಬಹುದು, ಅವರ ಅಪ್ಪ ಇರಬಹುದು, ಎಲ್ಲಿ ಅವರು ವಾಸ ಮಾಡ್ತಾ ಇದ್ರು, ಅವ್ರ ಕರ್ನಾಟಕದವರೇನಾ, ಕರ್ನಾಟಕದ ಕರ್ನಾಟಕದಲ್ಲೇ ವಾಸ ಆಗಿದ್ರೆ ಯಾವ ಊರಿನಲ್ಲಿ ವಾಸ ಆಗಿದ್ರು, ಅವರ ಮೂಲ ಎಲ್ಲಿನದು ಅನ್ನುವಂಥದ್ದನ್ನ ಕೆದಕುವಂತಹ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ಅದಾದ ಬಳಿಕವಷ್ಟೇ ಮುಖ್ಯವಾಗಿ ಕರ್ನಾಟಕದವ್ರು ಯಾರಾದ್ರೂ ಅಲ್ಲಿ ಮನೆಯ ಮನೆಯನ್ನ ಕಟ್ಕೊಂಡಿದ್ರೆ ಅಂತವರು ಅಂತವ್ರೇನಾದ್ರೂ ಮನೆಯನ್ನ ಕಳೆದುಕೊಂಡು ಈಗ ನಿರಾಶ್ರಿತರಾಗಿದ್ರೆ ಅಂತವರಿಗೆ ಮಾತ್ರ ಮನೆ ಕೊಡೋದಿಕ್ಕೆ ಸರ್ಕಾರ ನಿರ್ಧಾರವನ್ನ ಮಾಡಿರುವಂತದ್ದು. ಸಾಕಷ್ಟು ಅಪ್ಲಿಕೇಶನ್ಗಳು ನೀವು ಹೇಳದಂತೆ ಮನೆ ಕಳೆದುಕೊಂಡವರಿಗಿಂತ ಅಪ್ಲಿಕೇಶನ್ ಹಾಕಿರುವಂತಹವರ ಸಂಖ್ಯೆ ಜಾಸ್ತಿ ಆಗಿದೆ. ಯಾಕಂದ್ರೆ ಅಲ್ಲಿ ಇದ್ವಿ ಅನ್ನುವಂತಹ ಕಾರಣಕ್ಕಾಗಿ ಸರ್ಕಾರ ನಮಗೂ ಕೂಡ ಮನೆ ಕೊಡುತ್ತೆ ಅನ್ನುವಂತ ಆಸೆಯಲ್ಲಿ ಸಾಕಷ್ಟು ಜನ ಇರುವಂತದ್ದು. ಈ ಕಾರಣಕ್ಕಾಗಿಯೇ ಸಾಕಷ್ಟು ಅಪ್ಲಿಕೇಶನ್ಗಳು ಬಂದಿದೆ. ಅದರಲ್ಲಿ ಯಾವುದು ಜೆನ್ಯೂನ್ ಆಗಿದೆ ಅಂತಹದನ್ನ ಮಾತ್ರ ಪರಿಗಣಿಸೋದಿಕ್ಕೆ ಇವತ್ತು ನಿರ್ಧಾರವನ್ನ ಮಾಡಿರುವಂತದ್ದು. ಯಾರಾದ್ರೂ ನಮ್ಗೆ ಕಷ್ಟ ಇದೆ ಅಂತ ಹೇಳಿ ಅವರು ಏನೇ ರಾಜಕೀಯವನ್ನ ಮಾಡಿದ್ರು ಕೂಡ ಬೆಂಬಲಿಗರನ್ನ ಕರೆದುಕೊಂಡು ಬಂದು ಅವರು ಒಂದು ಅಪ್ಲಿಕೇಶನ್ ಅನ್ನ ಹಾಕುವಂತದ್ದು ಅಥವಾ ಮುಖಂಡರ ಬಳಿಯಿಂದ ಬಂದು ಅವರು ಅಪ್ಲಿಕೇಶನ್ ಅನ್ನ ಹಾಕುವಂತಹ ಕೆಲಸ ಮಾಡಿದ್ರು ಕೂಡ ಅಂತವರನ್ನ ಪರಿಗಣಿಸಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಇವತ್ತು ಮೀಟಿಂಗ್ ನಲ್ಲಿ ಕ್ರಮವನ್ನ ತೆಗೆದುಕೊಳ್ಳೋದಕ್ಕೆ ಮುಂದಾಗಿರುವಂತದ್ದು. ಅದರ ಜೊತೆಗೆ ಅಕ್ರಮವಾಗಿ ಯಾರೆಲ್ಲ ಒತ್ತುವರಿಯನ್ನ ಮಾಡ್ಕೊಂಡಿದ್ರು ಬೇರೆ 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 ಕಡೆಯಿಂದ ಬಂದು ಅದರ ಜೊತೆಗೆ ಬೇರೆ ಅಲ್ಲೇ ಮನೆ ಇಟ್ಕೊಂಡು ಬೇರೆಯವರಿಂದ ದುಡ್ಡನ್ನ ಪಡೆದು ಅಲ್ಲಿ ಮನೆ ಕಟ್ಕೊಂಡಂತವರಿಗೂ ಕೂಡ ಕ್ರಮ ತೆಗೆದುಕೊಳ್ಳೋದಕ್ಕೆ ಮುಂದಾಗಿರುವಂತದ್ದು ಭಾವನಾ.
ಓಕೆ, ಈಗ ಈಗ ಡಿಫ್ರೆನ್ಶಿಯೇಟ್ ಮಾಡ್ತಾರಲ್ಲ, ಅದು ಬಾಂಗ್ಲಾದಿಂದ ವಲಸೆ ಬಂದಿರೋರಾ ಅಲ್ವಾ? ಒಂದು ವೇಳೆ ಬೇರೆ ರಾಜ್ಯದಿಂದ ಇಲ್ಲಿಗೆ ಬಂದಿದ್ದಾರೆ ಅಂತ ಹೇಳಿದ್ರೆ ಅವರ ಸಂಖ್ಯೆ ಏನಾದರೂ ಸ್ವಲ್ಪ ಜಾಸ್ತಿ ಇದ್ರೆ what what next? ಅವ್ರ ಬಗ್ಗೆ ಏನು ಕ್ರಮ ತೆಗೆದುಕೊಳ್ಳುತ್ತೆ ಸರ್ಕಾರ? ಅದ್ರ ಬಗ್ಗೆ ಏನೆಲ್ಲ ಚರ್ಚೆ ಆಗ್ತಾ ಇದೆ? ಯಾಕೆಂದ್ರೆ ವಲಸಿಗರ ಸಮಸ್ಯೆ ಎಲ್ಲ ಕಡೆ ಜಾಸ್ತಿ ಇದೆ. ಬೆಂಗಳೂರಿನಲ್ಲೂ ಕೂಡ ಬೇರೆ ಬೇರೆ ಭಾಗಗಳಲ್ಲಿ ನಾವು ಒಂದು ಚೂರು ನೋಡಿದ್ವಿ ಅಂತ ಹೇಳಿದ್ರೆ ವಲಸಿಗರ ಸಂಖ್ಯೆ ಬಹಳ ಜಾಸ್ತಿ ಇದೆ. ಈ ರೀತಿ ಬಂದು ಅಲ್ಲಲ್ಲಿ ಅಲ್ಲಲ್ಲಿ ಶೆಡ್ಗಳನ್ನ ಹಾಕೊಳ್ಳೋರ ಸಮಸ್ಯೆ ಜಾಸ್ತಿ ಇದೆ. ಅದ್ರ ಬಗ್ಗೆ ಏನಾದರೂ ಗಮನ ಹರಿಸುತ್ತಾ ಸರ್ಕಾರ?
ಅದ್ರ ಬಗ್ಗೆ ಗಮನ ಹರಿಸೋದಕ್ಕೆ ಮುಂದಿನ ದಿನಗಳಲ್ಲಿ ಮೀಟಿಂಗ್ ಮಾಡೋಣ ಅನ್ನುವಂತಹ ನಿರ್ಧಾರ ಇವತ್ತಿನ ಸಭೆಯಲ್ಲಿ ಬಂದಿರುವಂತದ್ದು. ಈಗ ಸದ್ಯಕ್ಕೆ ಇಪ್ಪತ್ತೈದರಿಂದ ಮೂವತ್ತು ಜನ, ಅದರಲ್ಲೂ ಕರ್ನಾಟಕ ಮೂಲದವರಿಗೆ ಮಾತ್ರ ಮನೆಯನ್ನ ಸದ್ಯಕ್ಕೆ ಕೊಡೋಣ ಅನ್ನುವಂತಹ ನಿರ್ಧಾರಕ್ಕೆ ಇವತ್ತಿನ ಸಭೆಯಲ್ಲಿ ಬಂದಿರುವಂತದ್ದು. ಮುಂದಿನ ದಿನಗಳಲ್ಲಿ ಮತ್ತೆ ಸಿಎಂ ಜೊತೆ ಸಭೆಯನ್ನ ನಡೆಸಿ ಅದರ ಜೊತೆಗೆ ಯಾರೆಲ್ಲ ಅಪ್ಲಿಕೇಶನ್ ಅನ್ನ ಹಾಕೊಂಡಿದ್ರು ಸೊ ಅಂತವರ ಅಂತವರ ವಿಚಾರವಾಗಿಯೂ ಕೂಡ ಸಭೆಯನ್ನ ನಡೆಸಿ ತೀರ್ಮಾನವನ್ನ ತೆಗೆದುಕೊಳ್ಳೋದಕ್ಕೆ ಇವತ್ತಿನ ಸಭೆಯಲ್ಲಿ ಅವರು ಮುಂದಾಗಿರುವಂತದ್ದು ಭಾವನಾ.
ಎಸ್, ಧನ್ಯವಾದ ವಿದ್ಯಾ.
ಇದು Asianet News Network ಪ್ರಸ್ತುತಿ.